ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಕಳೆದಂಥ ಭಾಗದಲ್ಲಿ ಆಲೋಚನೆ ಮಾಡಿರುವಂಥ ಅಂಶವನ್ನು ಎರಡನೇ ಭಾಗವಾಗಿ ನೋಡಿಕೊಳ್ಳೋಣ. ಆ ಭಾಗದ ಹೆಸರು ಏನು ಎಂಬುದಾಗಿ ನೋಡುವಂಥದ್ದಾದರೆ, ಭಯವನ್ನು ತಿಳಿಯದಂಥ ಭೀಕರನಿಗೆ ಭಯ ಎಂಬುದಾಗಿ. ಮತ್ತೆ ಹೇಳ್ತೀನಿ, ಭಯವನ್ನು ತಿಳಿಯದ ಭೀಕರನಿಗೆ ಭಯ ಎಂಬುದಾಗಿ. ಈ ಒಂದು ವಚನವನ್ನು ಓದಿಕೊಂಡು ವಾಕ್ಯ ಭಾಗದಲ್ಲಿ ಮುಂದೆ ಸಾಗಿಕೊಳ್ಳೋಣ. ಯೋಬನ ಗ್ರಂಥ ಏಳನೇ ಅಧ್ಯಾಯ ಒಂಬತ್ತನೇ ವಚನ ಹತ್ತನೇ ವಚನವನ್ನು ಗಮನಿಸಿ. ಮೋಡ ಹರಿದು ಮಾಯವಾಗುವಂತೆ ಪಾತಾಳಕ್ಕೆ ಇಳಿದು ಹೋದವನು ತಿರುಗಿ ಬರುವುದಿಲ್ಲ. ದೇವರು ಏನಕ್ಕೋಸ್ಕರ ಇಲ್ಲಿ ಈ ಒಂದು ಮಾತನ್ನು ಮಾತನಾಡಿದಾನೆ ಅಂತಂದ್ರೆ, ಸತ್ತಾದ್ಮೇಲೆ ಮನುಷ್ಯನು ವಾಪಸ್ ಬರುವುದಿಲ್ಲ ಎಂಬುದಾಗಿ ಆತನು ಭಯಪಡ್ತಾ ಇದ್ದಾನೆ. ಆತನು ಇಲ್ಲಿ ಈ ಮಾತನ್ನು ಬರ್ಸಿದ್ದಾನೆ. ಏನಕ್ಕೋಸ್ಕರ ಆತನು ನಾವು ಕಳೆದಂಥ ಭಾಗದಲ್ಲಿ ನೋಡಿದಂಥ ಮಾತುಗಳಿಗೆ ಅನುಸಾರವಾಗಿ ಆತನು ದೇವರು ಭಯಪಡ್ತಾನೆ ಭಯಪಡ್ತಾನೆ ಎಂಬುದಾಗಿ ನೋಡುವಂಥದ್ದಾದರೆ ನಮಗೆ ಕೆಲವೊಂದು ವಿಚಾರಗಳು ಗೊತ್ತಾಗಿದೆ. ಅದರಲ್ಲಿ ಆತನು ಭಯಪಡೋದಕ್ಕೆ ಕಾರಣ ಇನ್ನೊಂದು ಏನು ಅಂತೇಳಿ ನೋಡುವಾಗ, ಒಬ್ಬ ಸತ್ತಂಥ ಮನುಷ್ಯನು ತಿರುಗಿ ಬರುವುದಿಲ್ವಂತೆ. ದೇವರು ಏನಕ್ಕೋಸ್ಕರ ಭಯಪಡಬೇಕು? ಇದಕ್ಕೆ ಭಯಪಡಬೇಕು. ಒಬ್ಬ ಮನುಷ್ಯನು ಸತ್ತಾದ್ಮೇಲೆ ಮತ್ತೆ ಅವನು ವಾಪಸ್ ಬರಲ್ವಂತೆ. ಅವನು ವಾಪಸ್ ಬರದಲ್ಲೇ ಇರೋದಕ್ಕೇನೆ ದೇವರಲ್ಲಿ ಭಯಪಡಬೇಕಾಗಿರುವಂಥ ಒಂದು ಅಗತ್ಯತೆ ಬಂದಿದೆ. ಇಲ್ಲಿ ಚೆನ್ನಾಗಿ ಗಮನಿಸಿ ಇದನ್ನ. ಮೋಡ ಹರಿದು ಮಾಯವಾಗುವಂತೆ, ಮೋಡ ಎನ್ನುವಂಥದ್ದು ಹರಿದು ಮಾಯವಾಗಿ ಹೋಗುತ್ತೆ. ಆ ರೀತಿಯಾಗಿ ಪಾತಾಳಕ್ಕೆ ಇಳಿದು ಹೋದವನು ತಿರುಗಿ ಬರುವುದಿಲ್ಲ. ಪಾತಾಳಕ್ಕೆ ಇಳಿದು ಹೋದಂಥವನು ತಿರುಗಿ ಬರುವುದಿಲ್ವಂತೆ. ಪಾತಾಳಕ್ಕೆ ಹೋದಂಥವನು ತಿರುಗಿ ಇಳಿದು ಬರ ಪಾತಾಳಕ್ಕೆ ಇಳಿದು ಹೋದಂಥವನು ತಿರುಗಿ ಬರಲ್ವಾ? ಚೆನ್ನಾಗಿ ಗಮನಿಸಿ. ಹತ್ತನೇ ವಚನ, ಅವನು ತನ್ನ ಮನೆಗೆ ಪುನಃ ಸೇರುವುದಿಲ್ಲ. ಅವನು ತನ್ನ ಮನೆಗೆ ಪುನಃ ಸೇರುವುದಿಲ್ಲವಂತೆ. ತನ್ನ ಮನೆ ಅಂದ್ರೆ ಯಾವುದನ್ನ? ಈ ಶರೀರವನ್ನ? ಇಲ್ಲ, ಆತನು ಭೂಮಿಯ ಮೇಲೆ ವಾಸ ಮಾಡುವುದಕ್ಕೋಸ್ಕರ ಕಟ್ಟಿದ್ದಂಥ ಆ ಒಂದು ಮನೆಯನ್ನ, ಆ ಒಂದು ಮನೆಗೆ ಸೇರಲ್ವಾ? ಭೂಮಿಯ ಮೇಲೆ ತಾನು ವಾಸ ಮಾಡಿಕೊಂಡಿದ್ದಂಥ ಮನೆಗೆ ಅವನು ಮತ್ತೆ ಸೇರಲ್ವಾ? ಸೇರಲ್ಲ. ಚೆನ್ನಾಗಿ ಇದನ್ನ ಗಮನಿಸಬೇಕು. ಈಗಿರುವಂಥ ಕಾರಣ ಆತನು ತನ್ನ ಮನೆಗೆ ಪುನಃ ಸೇರುವುದಿಲ್ಲ. ಇನ್ನು ಮೇಲೆ ಅವನ ನಿವಾಸವು ಅವನನ್ನು ತಿಳಿಯುವುದಿಲ್ಲ. ಇನ್ನು ಮೇಲೆ ಅವನ ನಿವಾಸ ಅವನನ್ನು ತಿಳಿಯುವುದಿಲ್ಲ ಎಂಬುದಾಗಿ. ಅವನ ನಿವಾಸ ಎನ್ನುವಂಥದ್ದು ಅವನು ವಾಸ ಮಾಡ್ತಿದ್ದಂಥ ಜಾಗ ಅವನನ್ನು ತಿಳಿಯಲ್ವಂತೆ. ಅಂದ್ರೆ ಅವನು ಭೂಮಿ ಮೇಲೆ ಇನ್ನು ಮತ್ತೆ ಬರುವುದಕ್ಕೆ ಅವಕಾಶ ಇಲ್ಲ ಅಂತ ಈ ಮಾತಿನ ಅರ್ಥ. ಈಗ ನಾವು ಇದನ್ನ ಇದೊಂದೇ ರೀತಿಯಾಗಿ ನಾವು ಆಲೋಚನೆ ಮಾಡ್ತೀವಿ. ಎಲ್ಲೋ ಭೂಮಿ ಮೇಲೆ ಬರುವಂಥದ್ದು ಈ ವಿಷಯದಲ್ಲೇ ಮಾ ಮಾತಾಡ್ತಾ ಇದ್ದಾನೆ ದೇವರು ಅಂತೇಳಿ ಈ ರೀತಿಯಾಗಿ ಅಂದ್ಕೊಳ್ತೀವಿ. ಈ ವಿಚಾರದಲ್ಲಿ ಮಾತ್ರ ದೇವರು ಹೇಳ್ತಾ ಇಲ್ಲ, ಭೂಮಿ ಮೇಲೆ ಅವನು ವಾಸ ಮಾಡ್ತಿದ್ದಂತ ಅವನ ನಿವಾಸ ಮತ್ತೆ ಇವನ ತಿಳಿಯಲ್ಲ, ಇವನು ಮತ್ತೆ ಅವನ ನಿವಾಸಕ್ಕೆ ಹೋಗಲ್ಲ, ಭೂಮಿ ಮೇಲೆ ಇವನಿಗೆ ಜಾಗ ಇಲ್ಲ, ಈ ವಿಚಾರದಲ್ಲಿ ಮಾತ್ರ ದೇವರು ಮಾತನಾಡ್ತಾ ಇಲ್ಲ. ಒಂದು ಸಾರಿ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯವನ್ನು ಗಮನಿಸಿ.
ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನವನ್ನ ಒಂದನೇ ವಚನದಿಂದ ಗಮನಿಸಿ. ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಹಳ ಬಿಡಾರಗಳವೆ ಅಂತೆ ಯೇಸು ಕ್ರಿಸ್ತನ ಹೇಳ್ತಾ ಇದ್ದಾನೆ ಈ ಮಾತನ್ನ. ಬಿಡಾರಗಳು ಅಂದ್ರೆ ಏನು? ವಾಸಸ್ಥಾನವ? ವಾಸಸ್ಥಾನಗಳು. ಬಿಡಾರಗಳನ್ನ ಏನಕ್ಕೆ ಮಾಡಿಕೊಳ್ತೀವಿ? ವಾಸ ಇರುವುದಕ್ಕೆ ಮಾಡಿಕೊಳ್ತೀವಿ. ಈ ಒಂದು ಕಾಲಘಟ್ಟಗಳಲ್ಲಿ ನಾವು ಈ ಇಂಥ ಒಂದು ಮನೆಗಳನ್ನ ನಿರ್ಮಾಣ ಮಾಡಿಕೊಳ್ತಾ ಇದೀವಿ. ಆದ್ರೆ ಹಿಂದಿನ ಕಾಲಗಳಲ್ಲಿ ಏನ್ ಮಾಡ್ತಾ ಇದ್ರು? ಗುಡಾರವನ್ನ ಹಾಕಿಕೊಳ್ತಾ ಇದ್ರು, ಬಿಡಾರವನ್ನ ಮಾಡಿಕೊಳ್ತಾ ಇದ್ರು. ಅಬ್ರಹಾಮನ್ ಯಾವ ರೀತಿಯಾಗಿದ್ದಾನೆ? ಗೂಡಾರಗಳಲ್ಲಿ ವಾಸ ಮಾಡಿದ್ದಾನೆ. ಇಸಾಕನ ಯಾವ ರೀತಿಯಾಗಿದ್ದಾನೆ? ಗೂಡಾರಗಳಲ್ಲಿ ವಾಸ ಮಾಡಿದ್ದಾನೆ. ಚೆನ್ನಾಗಿ ಗಮನಿಸ್ಬೇಕು. ಆಗಿನ ಕಾಲದಲ್ಲಿ ಗೂಡಾರಗಳಲ್ಲಿ ವಾಸ ಮಾಡ್ತಿದ್ದಾರೆ, ಆ ಬಿಡಾರಗಳನ್ನ ಹಾಕಿಕೊಂಡೇ ವಾಸ ಮಾಡ್ತಾ ಇದ್ರು. ಈಗ ನಮ್ಗೆ ವಾಸ ಮಾಡೋದಕ್ಕೆ ಗುಡಾರಗಳಾದ್ರೂ ಬೇಕಾ? ಅದು ಮನೆ ಆಗಿರ್ಬೋದು, ಗುಡಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದು ಬೇಕಾ? ಬೇಕೇ ಬೇಕು. ಯಾಕಂದ್ರೆ ಮಳೆಗೆ ಬಿಸಿಲಿಗೆ ಎಲ್ಲದಕ್ಕೂ ತಡಿಬೇಕು ಅಂತಂದ್ರೆ ಬೇಕೇ ಬೇಕು. ಅಂದ್ರೆ ನಾವು ಗುಡಿಸಲನ್ನು ಹಾಕಿಕೊಳ್ಳುವಂಥ ಉದ್ದೇಶ ವಾಸ ಮಾಡೋದಕ್ಕೋಸ್ಕರ. ವಾಸ ಮಾಡೋದಕ್ಕೆ ಗುಡಿಸಲು ಬೇಕಾ? ಬೇಕೇ ಬೇಕು. ಇಲ್ಲೇನಿದೆ ನೋಡಿ, ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ. ನನ್ನ ತಂದೆಯ ಮನೆಯಲ್ಲಿ ಬಹಳವಾದಂಥ ಬಿಡಾರಗಳು ಇದ್ದವಂತೆ. ತಂದೆಯ ಮನೆ ಎಲ್ಲಿದೆ? ಈತನು ಹೇಳ್ತಿರುವಂಥ ಕಾರ್ಯವು ಯೋಸೇಫನ ಮನೆ ಅಲ್ಲ. ಯೋಸೇಫನ ಮನೆಯಲ್ಲಿ ನನ್ನ ತಂದೆಯಾದಂಥ ಯೋಸೇಫನಿದಾನಲ್ಲ ಇಲ್ಲಿ, ಆತನೇನು ಅಂತ ಆತನ ವಿಷಯದಲ್ಲಿ ಅಲ್ಲ, ಸರ್ವೇಶ್ವರನಾದಂಥ ಸೃಷ್ಟಿಕರ್ತನ ವಿಷಯದಲ್ಲಿ ಆತನ ಮಾತನಾಡ್ತಾ ಇದ್ದಾನೆ. ನನ್ನ ತಂದೆಯ ಮನೆಯಲ್ಲಿ ಅಂದ್ರೆ ಪರಲೋಕದಲ್ಲಿ ಬಹಳ ಬಿಡಾರಗಳವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ನಿಮಗೋಸ್ಕರ ಸ್ಥಳವನ್ನ, ನೀವು ವಾಸ ಮಾಡೋದಕ್ಕೋಸ್ಕರ ಸ್ಥಳವನ್ನು ಸಿದ್ಧ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀನಲ್ಲ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ, ನಾನು ಹೋಗಿ ನಿಮಗೆ ಸ್ಥಳವನ್ನ, ವಾಸ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನ ಕರೆಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ತಿರುಗಿ ನಾನು ವಾಪಸ್ ಬಂದು ನಿಮ್ಮನ್ನ ಕರ್ಕೊಂಡು ನಾನಿರುವಂಥ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ನಾನಿರುವಂಥ ಸ್ಥಳದಲ್ಲಿ ನೀವು ಸಹ ಇರಬೇಕು, ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದದೆ ಅಂದನು. ನಾನಿರುವಂಥ ಜಾಗದಲ್ಲಿ ನೀವಿರ್ಬೇಕೆಂಬುದು. ಈಗ ಪಾತಾಳಕ್ಕೆ ಇಳಿದು ಹೋದವನು ತನ್ನ ಮನೆಗೆ ಸೇರುವುದಿಲ್ಲ ಅಂದ್ರೆ ಯಾವ ಮನೆಯನ್ನ? ಒಂದ್ಸರಿ ಈ ವಚನಕ್ಕೆ ಕ್ಲಾರಿಟಿಯಾಗಿ, ಕ್ಷಮಿಸಿ, ಈ ಒಂದು ವಾಕ್ಯಗಳಿಗೆ, ಈ ಒಂದು ಮಾತುಗಳಿಗೆ ಒಂದು ಧರ್ಮೋಪದೇಶ ಕಾಂಡ ಮೂವತ್ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನವನ್ನು ಗಮನಿಸಿ. ಆದಿಯಿಂದಲೂ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ. ಆದಿಯಿಂದ ದೇವರೇ ನಮಗೆ ನಿವಾಸ ಸ್ಥಾನವಾಗಿದ್ದಾನಂತೆ. ನಮ್ಮ ನಿವಾಸ ಸ್ಥಾನ ಯಾರು? ನಾವು ನಿವಾಸಕ್ಕೋಸ್ಕರ ಈ ಭೂಮಿ ಮೇಲೆ ಕಟ್ಕೊಂಡಿದೀವಲ್ಲ, ಇದು ನಿವಾಸ ಸ್ಥಾನವಾ? ಇದು ಶಾಶ್ವತವಾದಂಥ ನಿವಾಸ ಸ್ಥಾನ ಅಲ್ಲ. ಈ ಶರೀರ ವಾಸ ಮಾಡೋದಕ್ಕೋಸ್ಕರ ನಿವಾಸ ಸ್ಥಾನ. ಆದರೆ ನಾವು ಅಂದ್ರೆ ಆತ್ಮವಾಗಿರುವಂಥ ನಾವು ನಾವೆಲ್ಲಿ ನಿವಾಸ ಮಾಡ್ತಾ ಇದ್ದೋ? ದೇವರಲ್ಲಿ ಅಂತೆ. ಅದೇ ಇಲ್ಲಿರುವಂಥ ಮಾತನ್ನ ಗಮನಿಸಿ.
ಆದಿಯಿಂದಲೂ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ. ಆದಿಯಿಂದಲೂ ಭೂಮಿ ಆಕಾಶಗಳೆಲ್ಲ ನಿರ್ಮಾಣವಾಗುವುದಕ್ಕಿಂತ ಮುಂಚಿತವಾಗಿ ನಿಂದಲೂ ನಾವಿದ್ದೀವಿ. ಎಲ್ಲಿದ್ದೀವಿ? ತಂದೆಯಲ್ಲಿ ಇದ್ದೀವಂತೆ. ಆದಿಯಿಂದಲೂ ದೇವರೇ ನಿಮಗೆ ನಿವಾ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನೆ. ದೇವರು ನಮಗೆ ನಿವಾಸ ಸ್ಥಾನವಾಗಿದ್ದಾನೆ. ಅಲ್ಲಿ ನಾವು ಯಾವುದೇ ಮನೆಯನ್ನು ಕಟ್ಟಿಕೊಂಡಿಲ್ಲ, ದೇವರಲ್ಲೇ ಇದ್ದೀವಿ. ಆದ್ರೆ ನಾವು ಈ ಲೋಕವನ್ನು ಮುಗಿಸಿಕೊಂಡು ಹೋದ್ಮೇಲೆ ದೇವರು ನಮಗೋಸ್ಕರ ಬಿಡಾರಗಳನ್ನು ಆತನು ರೆಡಿ ಮಾಡಿದ್ದಾನೆ. ಯೇಸು ಕ್ರಿಸ್ತನು ತಂದೆಯ ಮನೆಯಲ್ಲಿ, ಅಂದ್ರೆ ಪರಲೋಕದಲ್ಲಿ, ಅಲ್ಲಿ ಹೋಗಿ ವಾಸ ಮಾಡ್ಬೇಕಂತೆ. ಆದಿಯಿಂದಲೂ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ. ಸದಾ ದೇವರ ಹಸ್ತವೇ ನಮಗೆ ಆಧಾರನಂತೆ. ಅಂದರೆ ಈಗ ಮತ್ತೆ ಯೋಬನ ಗ್ರಂಥ ಏಳನೇ ಅಧ್ಯಾಯ ಒಂಬತ್ತು ಹತ್ತನೇ ವಚನವನ್ನ ಗಮನಿಸಿ. ವಚನ, ಮೋಡ ಹರಿದು ಮಾಯವಾಗುವಂತೆ ಪಾತಾಳಕ್ಕೆ ಇಳಿದು ಹೋದವನು ತಿರುಗಿ ಬರುವುದಿಲ್ಲ, ಅವನು ತನ್ನ ಮನೆಗೆ ಪುನಃ ಸೇರುವುದಿಲ್ಲ. ಪಾತಾಳಕ್ಕೆ ಇಳಿದು ಹೋದಂಥವನು ತಿರುಗಿ ಬರುವುದಿಲ್ಲ. ಪಾತಾಳಕ್ಕೆ ತಿರುಗಿ ಪಾತಾಳಕ್ಕೆ ಹೋದಂಥವನು ಎಲ್ಲಿಗೆ ಬರಲ್ವಂತೆ? ಅವನು ತನ್ನ ಮನೆಗೆ ಪುನಃ ಸೇರುವುದಿಲ್ಲ. ಯಾವ ಮನೆಗೆ? ಯೇಸು ಕ್ರಿಸ್ತನು ತಂದೆಯ ಇರುವಂಥ ಲೋಕದಲ್ಲಿ ನಿರ್ಮಾಣ ಮಾಡಿರುವಂಥ ಆ ಬಿಡಾರಗಳಿಗೆ, ಆ ಒಂದು ನಿವಾಸ ಸ್ಥಾನಕ್ಕೆ ಆತನು ಬರುವುದಿಲ್ಲ. ಪಾತಾಳಕ್ಕೆ ಇಳಿದು ಹೋದಂಥವನು ಯಾರು ಕೂಡ ಬರಂಗಿಲ್ಲ. ನರಕದವನ್ನ ನರಕ ನರಕಕ್ಕೆ ಹೋದಂಥವನು ಯಾರು ಬರಂಗಿಲ್ಲ. ಈ ಭೂಮಿ ಮೇಲೆ ಅನೀತಿಯಿಂದ ಬದುಕಿದಂಥವನು ಯಾರು ಕೂಡ ಆ ಒಂದು ಸ ತಂದೆಯ ಬಳಿಗೆ ಸ್ವರ್ಗಲೋಕಕ್ಕೆ ಬರಂಗಿಲ್ಲ. ಆಗಿರೋದ್ರಿಂದಲೇ ದೇವರಿಗೆ ಭಯ. ಒಂದು ವೇಳೆ ನರಕಕ್ಕೆ ಹೋದಂಥವನಿಗೂ ಕೂಡ ಏನೋ ಭೂಮಿ ಮೇಲೆ ಬರುವುದಕ್ಕೆ ಅವಕಾಶ ಇದೆ, ಇಲ್ಲ ಒಂದು ವೇಳೆ ಈ ಲೋಕವನ್ನು ಬಿಟ್ಟ ಮೇಲೆ ಕೂಡ ಪಾಪ ಕ್ಷಮಾಪಣೆ ಎನ್ನುವಂಥದ್ದಿದೆ ಎನ್ನುವಂಥದ್ದನ್ನ ಆ ರೀತಿಯಾಗಿ ಇದ್ದಿದ್ರೆ ದೇವರು ಭಯಪಡುವಂಥ ಅಗತ್ಯತೆ ಇರಲಿಲ್ಲ. ಬಿಡು, ಒಂದ್ ವೇಳೆ ಅವನು ಸತ್ತು ನರಕಕ್ಕೆ ಹೋದ್ರು ಕೂಡ ಕ್ಷಮಿಸಿ ಕರ್ಕೋಬೋದಲ್ಲ ಎಂಬುದಾಗಿ ಆತನು ಆ ರೀತಿಯಾಗಿ ಸುಮ್ಮನೆ ಇರ್ತಿದ್ದ. ಆದ್ರೆ ಆ ರೀತಿಯಾದಂಥ ಅವಕಾಶಗಳು ಇಲ್ಲ, ದೇವರು ಕೂಡ ಕಾಪಾಡಲ್ಲ. ಆಗಿರುವಂಥ ಕಾರಣ ದೇವರು ಭಯಪಡ್ತಾ ಇದ್ದಾನೆ. ಯಾಕಂದ್ರೆ ದೇವರು ನೀತಿ ಉಳ್ಳಂಥ ನ್ಯಾಯಾಧಿಪತಿ, ಆತನು ನ್ಯಾಯ ನೀತಿ ಉಳ್ಳಂಥವನು, ಆತನು ಅನ್ಯಾಯ ಮಾಡುವಂಥವನಲ್ಲ. ಇವತ್ತು ನಮ್ಮ ಮಕ್ಕಳು ಏನು ಅನ್ಯಾಯ ಮಾಡಿದ್ರು ಕೂಡ ನಾವೇನ್ ಮಾಡಿಬಿಡ್ತೀವಿ, ಆ ಮಾಡಿದಂಥ ಅನ್ಯಾಯವನ್ನು ಮುಚ್ಚಿ ಆತನನ್ನ ನಾವೇನ್ ಮಾಡ್ತೀವಿ, ತೆಗೆದುಕೊಳ್ಳೋದಕ್ಕೋಸ್ಕರ ಪಡೆದುಕೊಳ್ಳೋದಕ್ಕೋಸ್ಕರ ನೋಡ್ತೀವಿ. ಆತನ ಮೇಲೆ ಯಾ ನೀ ಆತನ ನಿಜವಾಗ್ಲೂ ತಪ್ಪನ್ನೇ ಮಾಡಿದ್ರು ಕೂಡ ತಪ್ಪನ್ನು ಒರೆಸಿದಂಥ ರೀತಿಯಲ್ಲಿ ನಾವು ನಡ್ಕಂತೀವಿ, ತಪ್ಪನ್ನು ಒರೆಸೋದಕ್ಕೆ ಇಷ್ಟಪಡಲ್ಲ. ಆದರೆ ದೇವ್ರು ಇಂಥ ಅನ್ಯಾಯಸ್ಥನಲ್ಲ. ದೇವರು ತನ್ನ ಮಕ್ಕಳೇ ಆಗಿರ್ಬೋದು, ದೂತರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆತ ನೀತಿಯುಳ್ಳಂಥವನು. ಏನು ನೀತಿ ನ್ಯಾಯಗಳಿದೆಯೋ ಅದನ್ನು ಆತನು ಮಾಡೇ ಮಾಡ್ತಾನೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಆತನು ಯಾರ ವಿಷಯದಲ್ಲೂ ತಾರತಮ್ಯ ಮಾಡಲ್ಲ. ದೇವದೂತರಿಗೂ ಒಂದೇ ನ್ಯಾಯ, ತನ್ನ ಮಕ್ಕಳಿಗೂ ಒಂದೇ ನ್ಯಾಯ. ಈ ಭೂಮಿ ಮೇಲೆ ಯಾರೇ ಯಾವ ಮಕ್ಕಳೇ ಆಗಲಿ ಆತನು ಅನೀತಿಯಿಂದ ಬದುಕುತ್ತ ಅವನಿಗೆ ನರಕವೇ ಖಂಡಿತ. ಆತನ ನರಕಕ್ಕೆ ಹೋದಂಥವನು ಯಾವುದೇ ಕಾರಣಕ್ಕೂ ದೇವರು ದೇವರ ಬಳಿಯಲ್ಲಿ ಸಿದ್ಧವಾಗಿರುವಂಥ ಆ ಒಂದು ಬಿಡಾರಗಳಲ್ಲಿ, ಆ ಒಂದು ವಾಸಸ್ಥಾನಗಳಿಗೆ ಬರುವುದಕ್ಕೆ ಸಾಧ್ಯವಿಲ್ಲದೇ ಇರುವಂಥ ಕಾರಣವೇ ದೇವರು ಭಯಪಡ್ತಾ ಇದ್ದಾನೆ. ತನ್ನ ಮಕ್ಕಳು ಎಲ್ಲಿ ನರಕಕ್ಕೆ ಜಾರಿ ಹೋಗ್ತಾರೆ ಎನ್ನುವಂಥ ವಿಚಾರದಲ್ಲಿ ಆತನು ಭಯಪಡ್ತಾ ಇದ್ದಾನೆ. ಆಲೋಚನೆ ಮಾಡಿ. ಅವನು ತನ್ನ ಮನೆಗೆ ಪುನಃ ಸೇರುವುದಿಲ್ಲ, ಇನ್ನು ಮೇಲೆ ಅವನ ನಿವಾಸವು ಅವನನ್ನು ತಿಳಿಯುವುದು. ಇನ್ನು ಮೇಲೆ ಅವನು ಆ ಒಂದು ಪರಲೋಕದಲ್ಲಿರುವಂಥ ನಿವಾಸಗಳು ಅವನನ್ನು ತಿಳಿಯಲ್ವಂತೆ. ಈತನು ಬರ್ತಾನೆ ಕಣಪ್ಪ, ನನ್ನಲ್ಲಿ ವಾಸ ಮಾಡ್ತಾನೆ ಅಂತ ತಿಳಿಯಲ್ವಂತೆ. ಚೆನ್ನಾಗಿ ಗಮನಿಸಬೇಕು ಇವೆಲ್ಲವನ್ನ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ಗಮನಿಸಿ. ಒಂದು ಯೋಹಾನನ ಪತ್ರಿಕೆ, ಯೋಹಾನನು ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ಗಮನಿಸಿ. ಪ್ರೀತಿಯು ಇರುವಲ್ಲಿ ಹೆದರಿಕೆ ಇಲ್ಲ, ಪ್ರೀತಿ ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಪ್ರೀತಿಯು ಇರುವಲ್ಲಿ ಹೆದರಿಕೆ ಎನ್ನುವಂಥದ್ದಿಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿಬಿಡುತ್ತದೆ. ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ. ಹೆದರುವಂಥವನು ಪ್ರೀತಿಗೆ ಸಿದ್ಧಿ ಪ್ರೀತಿಯಲ್ಲಿ ಸಿದ್ಧಿಗೆ ಬಂದಂಥವನಲ್ವಂತೆ. ಅಂದರೆ ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ಪ್ರೀತಿ ಪ್ರೀತಿಯು ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಹೆದರಿಕೆ ಎನ್ನುವಂಥದ್ದು ಏನಾಗುತ್ತಂತೆ? ಯಾತನೆಯನ್ನು ಹೊಂದುತ್ತಂತೆ. ಅಂದ್ರೆ ದೇವರು ನಮ್ಮ ವಿಷಯದಲ್ಲಿ ಆತನ ಭಯ ಪರಲೋಕಕ್ಕೆ ಬಂದಿಲ್ಲ ಎನ್ನುವಂಥ ವಿಚಾರ, ಪರಲೋಕಕ್ಕೆ ಬರಲ್ಲ ಇಲ್ಲ ಬರಲ್ವೇನೋ ಎನ್ನುವಂಥ ವಿಚಾರದಲ್ಲಿ ನಮ್ಮ ವಿಷಯದಲ್ಲಿ ಆತನ ಭಯ ಪಡ್ತಾನೆ ಅಂತ ಅಂದರೆ ಯಾತನೆ ಪಡ್ತಾ ಇದ್ದಾನ? ಯಾತನೆ ಪಡ್ತಾ ಇದ್ದಾನೆ ಎನ್ನುವಂಥದ್ದನ್ನ ಈ ಮಾತು ಸ್ಪಷ್ಟವಾಗಿ ತಿಳಿಸುತ್ತೆ. ಆತನು ಭಯ ಪಡ್ತಾ ಇದ್ದಾನೆ, ಆತನು ಯಾತನೆ ಪಡ್ತಾ ಇದ್ದಾನೆ, ಆತನು ನೊಂದುಕೊಳ್ತಾ ಇದ್ದಾನೆ, ತನ್ನ ಹೃದಯದಲ್ಲಿ ಆತನು ನೊಂದುಕೊಳ್ತಾ ಇದ್ದಾನೆ, ಆತನು ಭಯ ಪಡ್ತಾ ಇದ್ದಾನೆ ಅಂದ್ರೆ ಒಂದು ಸಾರಿ ಆಲೋಚನೆಯನ್ನು ಮಾಡಿ ನೋಡಿ. ಭೂಮಿ ಆಕಾಶಗಳನ್ನೆಲ್ಲ ಮಾತು ಮಾತ್ರದಿಂದಲೇ ಉಂಟು ಮಾಡಿರುವಂಥ ದೇವರು ಸೈತಾನನನ್ನು ಕೂಡ ನಾಶ ಮಾಡುವುದಕ್ಕೆ ಆತನು ಸಿದ್ಧ ಸಿದ್ಧವಾಗಿರುವಂಥ ದೇವರು, ಶಕ್ತಿಯುಳ್ಳಂಥ ದೇವರು, ನಾಶ ಮಾಡೋದಕ್ಕೆ ಶಕ್ತಿ ಶಕ್ತನಾಗಿರುವಂಥ ದೇವರು, ಬಾಯ ಮಾತಿನ ಮೂಲಕವಾಗಿ ಇವೆಲ್ಲವುಗಳನ್ನು ನಡೆಸುತ್ತಿರುವಂಥ ದೇವರು, ಈ ಸೃಷ್ಟಿಯನ್ನು ಕಾಪಾಡುತ್ತಿರುವಂಥ ದೇವರು, ಪ್ರತಿಯೊಬ್ಬ ಮನುಷ್ಯನಿಗೆ ತಿನ್ನೋದಕ್ಕೆ ಅನ್ನವನ್ನು ಕೊಡ್ತಿರು ಕೊಟ್ಟು ನಡೆಸುತ್ತಿರುವಂಥ ದೇವರು, ಈ ಶೂನ್ಯದಲ್ಲಿ ಭೂಮಿಯನ್ನು ತಿರುಗಿಸ್ತಿರುವಂಥ ದೇವರು ಭಯಪಡ್ತಾ ಇದ್ದಾನ? ಆತನು ಭಯಪಡ್ತಾ ಇದ್ದಾನೆ ಅಂದರೆ ಏನು ಅರ್ಥ? ಒಂದು ಸರಿ ಆಲೋಚನೆಯನ್ನು ಮಾಡಿ ನೋಡಿ. ಆಗಿರುವಂಥ ಕಾರಣ ಆತನು ಯೇಸು ಕ್ರಿಸ್ತನು, ಅದಕ್ಕೆ ಯೇಸು ಕ್ರಿಸ್ತನಾಗಿರ್ಬೋದು, ಅಪೋಸ್ತಲರಾಗಿರ್ಬೋದು, ಇವರೆಲ್ಲರೂ ಏನು ಮಾಡಿದ್ದಾರೆ? ಆ ದೇವರ ಆವೇದನೆಯನ್ನು ತಿಳಿದುಕೊಂಡಂಥ ಕಾರಣವೇ ದೇವರ ಸೇವೆಗಳನ್ನು ಮಾಡಿದ್ದಾರೆ. ಅವರು ಹೋಗಿ ಮುಂಜಾನೆನೇ ಮೊಬ್ಬಿರುವಾಗಲೇ ಯೇಸು ಕ್ರಿಸ್ತನು ಪ್ರಾರ್ಥನೆಯನ್ನು ಮಾಡಿದ್ದಾನೆ. ದೇವರಿಗೆ ಈ ಒಂದು ಅಪೋಸ್ತಲರ ಕ್ಷಮಿಸಿ ಪ್ರವಾದಿಗಳನ್ನು ಕಳುಹಿಸಿಕೊಟ್ಟಿದ್ದಲ್ದಲೇ ಧರ್ಮಶಾಸ್ತ್ರವನ್ನು ಕೊಟ್ಟಿದ್ದಲ್ದಲೇ ಪ್ರವಾದಿಗಳನ್ನ ಕಳಿಸಿದ್ದಾನೆ. ಪ್ರವಾದಿಗಳನ್ನ ಕಟ್ಟಿ ಕಳಿಸಿದ್ದಲ್ದಲೇ ಯೇಸು ಕ್ರಿಸ್ತನನ್ನ ಕಳಿಸಿಕೊಟ್ಟಿದ್ದಾನೆ. ಯೇಸು ಕ್ರಿಸ್ತನನ್ನ ಕಳಿಸಿಕೊಟ್ಟಿದ್ದಲ್ಲದೆ ಪವಿತ್ರಾತ್ಮನನ್ನು ಆತನು ಕಳಿಸಿಕೊಟ್ಟು ಪವಿತ್ರಾತ್ಮನನ್ನ ಈ ಒಂದು ದಿನದವರೆಗೂ ಕೂಡ ನಮ್ಮಲ್ಲೇ ಇಟ್ಟಿದ್ದಾನೆ. ಪವಿತ್ರಾತ್ಮನು ಆ ಯೇಸು ಕ್ರಿಸ್ತನು ಹೇಳಿದಂಥ ರೀತಿಯಲ್ಲಿ ಎರಡು ಸಾವಿರ ವರ್ಷಗಳ ಕೆಳಗೆ ಬಂದು ಆತನು ಹೊರಟೋಗಿಲ್ಲ. ಹಳೆ ಒಡಂಬಡಿಕೆ ಕಾಲದಲ್ಲಿ ಇದ್ದಂಥ ರೀತಿಯಲ್ಲಿ ಆತನು ಬರುತ್ತಾ ಹೋಗುತ್ತಾ ಇದ್ನಲ್ಲ, ಆ ರೀತಿಯಾಗಿ ಬರುತ್ತಾ ಹೋಗ್ತಾ ಇಲ್ಲ ಇವತ್ತು. ಇವತ್ತು ನಾವು ದೀಕ್ಷಾ ಸ್ನಾನ ತೆಗೆದುಕೊಂಡ್ವಾ, ನಮ್ಮಲ್ಲಿ ಶಾಶ್ವತವಾಗಿ ಆತನು ಶಾಶ್ವತವಾಗಿ ನಮ್ಮಲ್ಲಿ ಬಂದು ಶಾಶ್ವತವಾಗಿ ಆತನು ನಮ್ಮಲ್ಲಿ ಇರ್ತಾನೆ. ಶಾಶ್ವತವಾಗಿ ಆತನು ನಮ್ಮಲ್ಲಿ ಇರ್ತಾನೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಆತನು ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನು ಬಿಟ್ಟು ಹೋಗದಂಥವನಾಗಿದ್ದಾನೆ. ತಂದೆಯ ಒಂದು ಭಾವವನ್ನು ನೋಡಿ ನಾವು ಅರ್ಥ ಮಾಡಿಕೊಳ್ಬೇಕು, ಭಯಪಡಬೇಕು. ದೇವರು ಭಯಪಡ್ತಾ ಇದ್ದಾನೆ ಎನ್ನುವಂಥ ವಿಚಾರವನ್ನು ತಿಳಿದು ನಾವು ಭಯಪಡಬೇಕು. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಇವತ್ತು ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ, ನಮ್ಮ ತಂದೆ ತಾಯಿಗಳು ನೋಡಿ ಬಾಧೆ ಪಡ್ತಾರೇನೋ, ನಾನು ಒಂದು ವೇಳೆ ತಪ್ಪು ಮಾಡುವಂಥದ್ದನ್ನು ನೋಡಿ ನಮ್ಮ ತಂದೆ ತಾಯಿಗಳು ಬಾಧೆ ಪಡ್ತಾರೇನೋ ಎಂಬುದಾಗಿ ಆಲೋಚನೆ ಮಾಡ್ತೀವಿ. ಆ ರೀತಿಯಾಗಿ ತಂದೆಯಾದಂಥ ದೇವರ ವಿಚಾರದಲ್ಲೂ ಕೂಡ ಆಲೋಚನೆ ಮಾಡಿ ನಾವು ಒಂದು ವೇಳೆ ಆ ಒಂದು ಅನೀತಿ ಮಾರ್ಗದಲ್ಲಿ ನಡ್ಕೊಂಡು ನರಕಕ್ಕೆ ಹೋದ್ರೆ ದೇವರು ಬಾಧೆ ಪಡ್ತಾನೆ ಎನ್ನುವಂಥ ವಿಚಾರವನ್ನು ನಾವು ಅರ್ಥ ಮಾಡಿಕೊಂಡು ದೇವರ ಒಂದು ಆವೇದನೆಯನ್ನು ತಿಳಿದುಕೊಂಡು ನೀತಿವಂತರಾಗಿ ಬದುಕಬೇಕು. ಇನ್ನೊಬ್ಬರನ್ನ ಕಾಪಾಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಆ ಒಂದು ಭಯವನ್ನ, ಆತನಿಗೆ ಭಯವಿರುವಂಥ ಕಾರಣವೇ ತನ್ನ ಮಗನನ್ನ ಬಲಿಯಾಗಿ ಅರ್ಪಿಸೋದಕ್ಕೋಸ್ಕರ ಕೊಟ್ಟಿದ್ದಾನೆ. ಬಲಿಯಾಗಿ ಅರ್ಪಣೆ ಮಾಡಿದ್ದಾನೆ ಆತನು. ಆಲೋಚನೆ ಮಾಡಿ ನೋಡಿ, ಯೇಸು ಕ್ರಿಸ್ತನು ಈ ಒಂದು ಸೃಷ್ಟಿಗೆ ಜ್ಯೇಷ್ಠ ಪುತ್ರನು ಅಂದ್ರೆ ನಮ್ಮೆಲ್ಲರಿಗೂ ಯೇಸು ಕ್ರಿಸ್ತನು ಅಣ್ಣಯ್ಯನಾಗಿದ್ದಾನೆ. ಆತನನ್ನ ಕೂಡ ಬಲಿಯಾಗಿ ಅರ್ಪಿಸಿದಾನೆ ಅಂದ್ರೆ ಆಲೋಚನೆ ಮಾಡಿ ನೋಡಿ, ಹಿರಿಮಗನಾದಂಥ ಆತನನ್ನ ಬಲಿಯಾಗಿ ಅರ್ಪಿಸಿದಾನೆ ಅಂತ ಅಂದ್ರೆ ಯೇಸು ಕ್ರಿಸ್ತನ ಮೇಲೆ ಇರುವಂಥ ಪ್ರೀತಿಗಿನ್ನ ಹೆಚ್ಚಿನದಂಥ ಪ್ರೀತಿ ಚಿಕ್ಕ ಮಕ್ಕಳಾಗಿರುವಂಥ ನಮ್ಮ ಮೇಲೆ ಇದೆ ಅಂತ ಇದ್ರ ಅರ್ಥ. ಚಿಕ್ಕ ಮಕ್ಕಳಾಗಿರುವಂಥ ನಮ್ಮ ಮೇಲೆ ಪ್ರೀತಿ ಇರುವಂಥ ಕಾರಣವೇ ಆತನೇನ್ ಮಾಡಿದ್ದಾನೆ, ಯೇಸು ಕ್ರಿಸ್ತನನ್ನು ಆತನು ಅರ್ಪಿಸಿದ್ದಾನೆ. ಯೇಸು ಕ್ರಿಸ್ತನ ಶಿಲುಬೆ ಕಾರ್ಯವನ್ನು ಆತನನ್ನು ಶಿಲುಬೆ ಮೇಲೆ ಮರಣ ಹೊಂದುವಂಥ ರೀತಿಯಲ್ಲಿ ಆತನು ಏರ್ಪಾಟ್ ಮಾಡಿದ್ದಾನೆ. ಜಗದುತ್ಪತ್ತಿಗೆ ಆತನು ಗೊತ್ತು ಮಾಡಲ್ಪಟ್ಟಿದ್ದಾನೆ ಯೇಸು ಕ್ರಿಸ್ತನು. ಯಾಕೆ ದೇವರು ಗೊತ್ತು ಮಾಡಲ್ಪಟ್ರು? ಯಾಕೆ ಕ್ಷಮಿಸಿ, ದೇವರು ಯಾಕೆ ಗೊತ್ತು ಮಾಡಿದ್ರು ಆತನನ್ನ, ಯೇಸು ಕ್ರಿಸ್ತನನ್ನ? ತನ್ನ ಮಕ್ಕಳ ಮೇಲೆ ಇರುವಂಥ ಪ್ರೀತಿ, ತನ್ನ ಮಕ್ಕಳ ವಿಷಯದಲ್ಲಿ ಇರುವಂಥ ಭಯಕ್ಕೋಸ್ಕರ. ಭಯ ಇದೆ ಆತನಿಗೆ, ಭಯ ಇರುವಂಥ ಕಾರಣವೇ ಇದನ್ನು ಮಾಡಿದ್ದಾನೆ. ಇವತ್ತು ನಾವು ಯಾವುದೊಂದು ಕೆಲಸಗಳಲ್ಲಿ ನಾವು ಮಾಡಿದಂಥ ಕೆಲಸಗಳು ಸರಿಯಾದಂಥ ರೀತಿಯಲ್ಲಿ ಸಕ್ಸಸ್ ಆಗುತ್ತೋ ಸಕ್ಸಸ್ ಆಗಲ್ವೋ ಎನ್ನುವಂಥ ರೀತಿಯಲ್ಲಿ ನಮಗೆ ಭಯ ಇದ್ದಾಗ ಏನು ಮಾಡ್ತೀವಿ? ಒಂದು ವೇಳೆ ಆ ನಾವು ಮಾಡಿದಂಥ ಕೆಲಸ ಎಲ್ಲಿ ಫೇಲ್ಯೂರ್ ಆಗೋಗುತ್ತೋ ಎನ್ನುವಂಥ ಅನುಮಾನದಿಂದ, ಭಯದಿಂದ ಇನ್ನೊಂದು ಬೇರೆ ಯಾವುದೋ ಒಂದು ಒಂದು ಕಾರ್ಯವನ್ನು ಮಾಡಿರ್ತೀವಿ, ಇನ್ನು ಬೇರೆ ಯಾವುದೋ ಒಂದು ಕೆಲಸವನ್ನು ಮಾಡಿರ್ತೀವಿ. ಏನಕ್ಕೋಸ್ಕರ ಇದನ್ನು ಮಾಡ್ತೀವಿ? ಒಂದು ವೇಳೆ ಆ ಐಡಿಯಾದಲ್ಲಿ ಒಂದು ವೇಳೆ ಬಿದ್ದೋದ್ರೂ ಕೂಡ ಇದರಲ್ಲಿ ಅದು ಒಳ್ಳೇದಾಗಬೇಕು, ಅದು ಸಕ್ಸಸ್ ಆಗಬೇಕು ಅನ್ನುವಂಥ ಆಲೋಚನೆಯಿಂದ. ಅಂದರೆ ಒಂದು ಕಾರ್ಯದಲ್ಲಿ ಭಯ ಇದೆಯಾ? ಭಯ ಇದೆ. ಭಯ ಇದ್ದಿದ್ದಕ್ಕೆ ಇನ್ನೊಂದು ಕೆಲಸವನ್ನು ಮಾಡುವುದಕ್ಕೆ ಮುಂದಾಗಿದ್ದೀವಿ.
ಇದೆಲ್ಲವನ್ನ ನಾವು ತಿಳಿದುಕೊಳ್ಳಬೇಕು. ಯೇಸು ಕ್ರಿಸ್ತನು ಒಂದು ವೇಳೆ ಆತನು ಪ್ರಾಣ ತ್ಯಾಗವನ್ನು ಮಾಡುವಂಥದ್ದಾಗಿರ್ಬೋದು, ಆತನು ಯೇಸು ಕ್ರಿಸ್ತನು ಪ್ರಾಣ ಬಲಿಯಾಗಿ ಅರ್ಪಣೆ ಮಾಡುವಂಥ ಈ ವಿಚಾರದಲ್ಲಿ ದೇವರಿಗೆ ಭಯ ಇಲ್ಲ. ಯೇಸು ಕ್ರಿಸ್ತನು ಏನೋ ಹೋಗಿ ಯಾವ ರೀತಿಯಾಗಿ ಬಲಿಯಾಗ್ತಾನಪ್ಪ ಅಂತ ಹೇಳಿ ಆ ರೀತಿಯಾಗಿ ಭಯ ಇಲ್ಲ. ಯೇಸು ಕ್ರಿಸ್ತನು ಬಲಿಯಾಗಿ ಸಾಯ್ತಾನಲ್ಲ ಎನ್ನುವಂಥ ವಿಚಾರದಲ್ಲಿ ದೇವರಿಗೆ ಭಯ ಇಲ್ಲ. ಯಾಕೆಂದ್ರೆ ಯೇಸು ಕ್ರಿಸ್ತನು ಒಂದು ವೇಳೆ ಮರಣವನ್ನು ಹೊಂದಿದ್ರೆ ದೇವರೇ ಯೇಸು ಕ್ರಿಸ್ತನನ್ನು ಸೃಷ್ಟಿ ಮಾಡಿದಾನೆ, ಆತನೇನೆ ಒಂದು ಸಾರಿ ಎದ್ದು ಬಾ ಎಂಬುದಾಗಿ ಹೇಳಿದ್ರೆ ಸಾಕು, ಯೇಸು ಕ್ರಿಸ್ತನ ಎದ್ದು ಬರ್ತಾನೆ. ಆ ವಿಚಾರದಲ್ಲಿ ಯಾವ ಭಯ ಇಲ್ಲ. ಆದರೆ ತನ್ನ ಮಕ್ಕಳು ಎಲ್ಲಿ ನರಕಕ್ಕೆ ಹೋಗ್ತಾರೋ ಎನ್ನುವಂಥ ವಿಚಾರದಲ್ಲಿ ಭಯ ಇದೆ. ಯಾಕೆಂದ್ರೆ ಒಂದು ಸಾರಿ ನರಕಕ್ಕೆ ಹೋದಂಥವನು ಮತ್ತೆ ವಾಪಸ್ ಬರುವಂಥ ಕಾರ್ಯವು ಇಲ್ಲವೇ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ತಂದೆಯ ಬಳಿಗೆ ಆತನು ಸೇರುವಂಥದ್ದು ನಡೆಯಲ್ಲ. ಆದುದರಿಂದ ದೇವರು ಭಯಪಡ್ತಾ ಇದ್ದಾನೆ. ಪ್ರಾಣ ತಿರುಗಿ ಬರುವಂಥದ್ರಲ್ಲಿ ಯಾವ ಒಂದು ದೊಡ್ಡ ವಿಚಾರ ಇದೆ, ದೊಡ್ಡ ವಿಚಾರ ಯೇಸು ಕ್ರಿಸ್ತನ ಮರಣವನ್ನು ಹೊಂದಿದ್ರೆ ಆತ ಆತನಿಗೆ ತಿರುಗಿ ಪ್ರಾಣ ಬರುವಂಥದ್ರಲ್ಲಿ ಯಾವುದೇ ಒಂದು ದೊಡ್ಡ ಕೆಲಸ ಅಲ್ವೇ ಅಲ್ಲ. ಆದರೆ ದೊಡ್ಡ ಕೆಲಸ ಏನ್ ಗೊತ್ತಾ? ತನ್ನ ಮಕ್ಕಳು ಆತನ ಬಳಿಗೆ ಹೋಗುವಂಥದ್ದು ದೊಡ್ಡ ಕೆಲಸ. ತನ್ನ ಮಕ್ಕಳು ನೀತಿಯಿಂದ ಬದುಕಿ ಯೇಸು ಕ್ರಿಸ್ತನ ರೀತಿಯಲ್ಲಿ ಬಲಿ ಆಗದೇನೆ ನೀತಿಯಿಂದ ಬದುಕಿ ದೇವರ ಬಳಿಗೆ ಹೋಗುವಂಥದ್ದು ದೊಡ್ಡ ಕೆಲಸ. ಯಾಕೆ ಅಂತಂದ್ರೆ ಯೇಸು ಕ್ರಿಸ್ತನ ಅಂಥ ಒಂದು ಕಾರ್ಯವನ್ನು ಮಾಡಿದನ. ಇವತ್ತು ಯಾವ ಮನುಷ್ಯನಾದ್ರೂ ಅಂಥ ಕೆಲಸವನ್ನು ಮಾಡ್ತಾನ, ಶಿಲುಬೆ ಮರಣವನ್ನು ಹೊಂದುತ್ತಾನ? ಅದು ಅಸಾಧ್ಯ. ಮನುಷ್ಯನ ಅದನ್ನು ಮಾಡೋದಕ್ಕಾಗಲ್ಲ. ನೀತಿಯಿಂದ ಸಿಂಪಲ್ ಆಗಿ ನೀತಿಯಿಂದ ಬದುಕಿ ಆತನು ಸ್ವರ್ಗಕ್ಕೆ ಸೇರಿಕೊಳ್ಳುವಂಥದ್ದು ಇದು ಈಸಿ ಆದಂಥ ಕೆಲಸವನ್ನು ನೇಮಕ ಮಾಡಿದ್ದಾರೆ. ಆದ್ರೆ ಅದೇ ದೊಡ್ಡ ಕೆಲಸವಾಗಿ ಹೋಗಿದೆ. ಇದಕ್ಕೆ ಕಾರಣ ಯಾರು? ಮನುಷ್ಯನು. ಮನುಷ್ಯನ ಈಗ ಈ ರೀತಿಯಾಗಿ ಅವನು ಪಾಪದಲ್ಲಿ ಜಾರಿ ಹೋಗಿರುವಂಥ ಕಾರಣವೇ ದೇವರು ಭಯಪಡ್ತಾ ಇದ್ದಾನೆ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇವತ್ತಿಗಾದ್ರೂ ಈ ಸತ್ಯವನ್ನು ತಿಳಿದಿರುವಂಥ ನಾವು, ದೇವರು ಭಯಪಡ್ತಾ ಇದ್ದಾನೆ ಎನ್ನುವಂಥ ವಿಚಾರವನ್ನ ತಿಳಿದುಕೊಂಡಿರುವಂಥ ನಾವು ದೇವರ ಭಯವನ್ನು ನೀಗಿಸುವಂಥ ಕೆಲಸವನ್ನು ಮಾಡುವಂಥವರಾಗಿರ್ಬೇಕು. ನಾವು ಇದ್ಮೇಲೆ ದೇವರು ಭಯಪಡಬಾರದು. ದೇವರು ಭಯಪಡಬಾರದು ಅಂದ್ರೆ ದೇವರು ಭಯಪಡಬಾರದು ಅಂದ್ರೆ ಏನ್ ಮಾಡ್ಬೇಕು? ಇನ್ನೊಬ್ಬರನ್ನ ಕಾಪಾಡುವಂಥ ಪ್ರಯತ್ನವನ್ನ ನಾವು ಮಾಡ್ಲೇಬೇಕು. ಆ ದೇವರಿಗೆ ಭಯವಾಗ್ತಾ ಇದೆಯಾ? ದೇವರಿಗೆ ಸಮಾಧಾನ ಹೇಳುವಂಥ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು ಈ ಭೂಮಿ ಮೇಲೆ. ಆತನು ಯಾವಾಗ ಸಮಾಧಾನವಾಗ್ತಾನೆ? ಯಾವಾಗ ಭಯವನ್ನು ಬಿಡ್ತಾನೆ ಆತನು? ಆತನ ಭಯವನ್ನು ಬಿಡಬೇಕು ಅಂದ್ರೆ ಮನುಷ್ಯನ ನೀತಿ ಮಾರ್ಗದಲ್ಲಿ ಬರಬೇಕು. ಮನುಷ್ಯನ ನೀತಿ ಮಾರ್ಗದಲ್ಲಿ ಬರಬೇಕು ಅಂದ್ರೆ ಸತ್ಯವನ್ನು ತಿಳಿದಿರುವಂಥ ಕ್ರೈಸ್ತರು ಏನ್ ಮಾಡ್ಬೇಕು? ಸತ್ಯ ಸುವಾರ್ತೆಯನ್ನು ಸಾರಿ ಹೇಳ್ಬೇಕು. ಸತ್ಯ ಸುವಾರ್ತೆಯನ್ನು, ಸುಳ್ಳು ಸುವಾರ್ತೆ ಅಲ್ಲ, ಸತ್ಯ ಸುವಾರ್ತೆಯನ್ನು ಸಾರಿ ಹೇಳ್ಬೇಕು. ಸತ್ಯ ಸುವಾರ್ತೆಯನ್ನು ಸಾರಿ ಹೇಳಿದಾಗಲೇ ಆತನು ಈ ಒಂದು ಕೆಲಸಗಳನ್ನ, ಅಂದ್ರೆ ದೇವರ ಭಯವನ್ನ ತಪ್ಪಿಸುವುದಕ್ಕೆ ಸಾಧ್ಯವಾಗುತ್ತೆ ಬಿಟ್ರೆ, ದೇವರ ದೇವರು ಭಯ ಪಡ್ತಾ ಇದ್ದಾನಲ್ಲ, ಆ ಒಂದು ಭಯವನ್ನ ನೀಗಿಸುವುದಕ್ಕೆ ಸಾಧ್ಯವಾಗುತ್ತೆ ಬಿಟ್ರೆ, ಇಲ್ಲಾಂದ್ರೆ ಆಗಲ್ಲ. ಆಲೋಚನೆ ಮಾಡಿ. ಈ ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿದಂಥ ದೇವರು, ಮನುಷ್ಯರನ್ನ ಸೃಷ್ಟಿ ಮಾಡಿರುವಂಥ ದೇವರು, ಮನುಷ್ಯರಿಗೆ ಜೀವವನ್ನು ಕೊಟ್ಟು ಕಾಪಾಡಿಸ್ತಿ ಕಾಪಾಡಿ ನಡೆಸುತ್ತಾ ಇರುವಂಥ ದೇವರು, ಆಕಾಶವನ್ನು ಸಿಂಹಾಸನವನ್ನಾಗಿ ಭೂಮಿಯನ್ನು ಪಾದಪೀಠವನ್ನಾಗಿ ಮಾಡಿಕೊಂಡಿರುವಂಥ ದೇವರು, ಇಂಥ ಮಹಾನ್ ಶಕ್ತನು ಮಹಾನ್ ಭೀಕರನು ಭಯಪಡುವಂಥದ್ದು ಅಂದ್ರೆ ಏನರ್ಥ?
ಆತನು ಭಯಪಡ್ತಾ ಇದ್ದಾನ? ಈ ವಾಕ್ಯದ ಭಾವಗಳನ್ನು ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಆತನು ಭಯಪಡ್ತಾ ಇದ್ದಾನೆ ಎನ್ನುವಂಥದ್ದು. ಆತನು ಭಯಪಡ್ತಿರುವಂಥ ಕಾರಣವೇ ದ ಧರ್ಮಶಾಸ್ತ್ರವನ್ನು ಕೊಟ್ಟಿದ್ದಾನೆ. ಆತನು ಭಯಪಡ್ತಿರುವಂಥ ಕಾರಣವೇ ಪ್ರವಾದಿಗಳನ್ನು ಕಳಿಸಿದ್ದಾನೆ. ಆತನು ಭಯಪಡುತ್ತಿರುವಂಥ ಕಾರಣವೇ ಕೊನೆಯದಾಗಿ ಆ ಪ್ರವಾದಿ ಅಷ್ಟು ಜನ ಪ್ರವಾದಿಗಳನ್ನ ಕಳಿಸಿದ್ದಲ್ಲದೆ ಯೇಸು ಕ್ರಿಸ್ತನನ್ನ ಕಳಿಸಿಕೊಟ್ಟಿದ್ದಾನೆ. ಆತನು ಭಯಪಡುತ್ತಿರುವಂಥ ಕಾರಣವೇ ಯೇಸು ಕ್ರಿಸ್ತನ ನಂತರ ಆತನು ಪವಿತ್ರಾತ್ಮನನ್ನು ಕಳುಹಿಸಿಕೊಟ್ಟು, ಅಪೊಸ್ತಲರ ನಂತರ ಪವಿತ್ರಾತ್ಮನನ್ನು ಕಳುಹಿಸಿಕೊಟ್ಟು, ಆ ಪವಿತ್ರಾತ್ಮನ ಮೂಲಕವಾಗಿ ಅಪೊಸ್ತಲರನ್ನ ಇವತ್ತಿಗೂ ಕೂಡ ನಮ್ಮನ್ನು ನಡೆಸುವಂಥ ಪ್ರಯತ್ನವನ್ನು ಆತನು ಮಾಡ್ತಾ ಇದ್ದಾನೆ. ಯಾಕೆ ಪವಿತ್ರಾತ್ಮನ ನಾವು ಪಾಪವನ್ನು ಮಾಡಿದಾಗ ಆತನು ಬೇಡಿಕೊಳ್ತಾನೆ ನಮ್ಮೊಳಗಿದ್ದುಕೊಂಡು, ದೇವರಿಗೆ ಭಯ ಎನ್ನುವಂಥದ್ದಿದೆ, ನನ್ನ ಮಕ್ಕಳು ಎಲ್ಲಿ ತಪ್ಪಿ ಹೋಗ್ತಾರೋ, ನನ್ನ ಮಕ್ಕಳು ಎಲ್ಲಿ ನರಕಕ್ಕೆ ಜಾರಿ ಹೋಗ್ತಾರೋ ಎನ್ನುವಂಥ ವಿಚಾರದಲ್ಲಿ ಆತನಿಗೆ ಭಯವಿರುವಂಥ ಕಾರಣವೇ ಈ ರೀತಿಯಾದಂಥ ಎಲ್ಲ ಒಂದು ವ್ಯವಸ್ಥೆಯನ್ನು ಆತನು ಮಾಡಿದಾನೆ ಹೊರತಾಗಿ ಆತನಿಗೆ ಭಯ ಎನ್ನುವಂಥದ್ದು ಇಲ್ದಲೇ ಇದ್ದಿದ್ರೆ ಯಾವ ಕೆಲಸವನ್ನು ಇದನ್ನು ಮಾಡ್ತಿರ್ಲಿಲ್ಲ, ಯಾವುದನ್ನು ಆತನು ಮಾಡ್ತಿರ್ಲಿಲ್ಲ. ಆತನಿಗೆ ಭಯ ಇದೆ, ಅದಕ್ಕೋಸ್ಕರ ಇದನ್ನ ಈ ಕೆಲಸವನ್ನು ಮಾಡ್ತಾ ಇದ್ದಾನೆ. ಈ ವಿಚಾರವನ್ನು ತಿಳಿದುಕೊಂಡಿರುವಂಥ ನಾವಾದ್ರೂ ಇವತ್ತಿನಿಂದ ಬದಲಾಗಿ ಆ ದೇವರು ಭಯಪಡ್ತಾ ಇದ್ದಾನ, ಆ ನಾವಿದ ಮೇಲೆ ಆತನು ಭಯ ಪಡದಂಥ ರೀತಿಯಲ್ಲಿ ಇರಬೇಕು ಅಂದ್ರೆ ನಾವು ದೇವರ ಕೆಲಸವನ್ನ ಮಾಡುವಂಥವರಾಗಿರ್ಬೇಕು. ದೇವರ ಕೆಲಸವನ್ನ ಮಾಡಿ ಹಲವಾರು ಆತ್ಮಗಳನ್ನ ದೇವರ ಕಡೆಗೆ ತಿರುಗಿಸುವಂಥ ರೀತಿಯಲ್ಲಿ ಅವರು ಕೂಡ ಆ ದೇವರ ಆವೇದನೆಯನ್ನ, ದೇವರ ಭಯವನ್ನ ನೀಗಿಸುವಂಥ ರೀತಿಯಲ್ಲಿ ಅವ್ರನ್ನು ತಯಾರು ಮಾಡುವಂಥ, ಅವ್ರು ಇನ್ನೊಬ್ಬರನ್ನ ತಯಾರು ಮಾಡುವಂಥ ರೀತಿಯಲ್ಲಿ ಮುಂದುವರೆದ್ರೇ ದೇವರು ಭಯವನ್ನು ಬಿಡ್ತಾನೆ. ಬಿಟ್ಟರೆ ದೇವರು ಭಯವನ್ನು ಬಿಡುವುದಕ್ಕೆ ಸಾಧ್ಯವಾಗಲ್ಲ. ಚೆನ್ನಾಗಿ ಆಲೋಚನೆ ಮಾಡಿ. ಯಾಕೆಂದ್ರೆ ಯಾವ ಒಂದು ಮಹಾನ್ ಶ್ರೀಮಂತನಾದರೂ ತನ್ನ ಮಕ್ಕಳ ವಿಷಯದಲ್ಲಿ ಆತನು ಭಯಪಡ್ತಾನೆ, ಏನಾಗೋಗ್ತಾರೋ ಎನ್ನುವಂಥ ವಿಚಾರದಲ್ಲಿ. ಆ ರೀತಿಯಾಗಿ ಎಲ್ಲವನ್ನ ಮಾಡುವುದಕ್ಕೆ ಸರ್ವಶಕ್ತನಾಗಿರುವಂಥ ದೇವರು ಭಯಪಡುವಂಥದ್ರಲ್ಲಿ ಯಾವ ತಪ್ಪಿಲ್ಲ. ಆತನಿಗೆ ಮಹಾನ ದೊಡ್ಡ ಒಂದು ಪ್ರೀತಿಯನ್ನು ಆತನ ಮನುಷ್ಯನ ಮೇಲೆ ಇಟ್ಟಿರುವಂಥ ಕಾರಣವೇ ಆತನ ಭಯಪಡ್ತಾ ಇದ್ದಾನೆ. ಆತನ ಭಯವನ್ನು ಬಿಡಬೇಕಾ? ನಾವು ನೀತಿ ಮಾರ್ಗದಲ್ಲಿ ನಡ್ಕೊಂಡು ಇನ್ನೊಬ್ಬರನ್ನ ದೇವರ ಕಡೆಗೆ ತಿರುಗಿಸುವಂಥ ನೀತಿ ಮಾರ್ಗದಲ್ಲಿ ನಡೆಯುವುದಕ್ಕೆ ಪ್ರೇರೇಪಣೆ ಕೊಡುವಂಥವರಾಗಿ ಇರಬೇಕು ಎನ್ನುವಂಥದ್ದು ಈ ಒಂದು ವಾಕ್ಯ ಭಾಗದ ಅರ್ಥ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ನೀವು ತಿಳಿದುಕೊಳ್ಳಬೇಕು. ಎಲ್ಲರಿಗೂ ವಂದನೆಗಳು.